ನಮಸ್ಕಾರ ವೀಕ್ಷಕರೇ, ಶ್ರೀ ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಕಲರ್ಸ್ ಕನ್ನಡ ವಾಹಿನಿಯ ಎಲ್ಲರೂ ಪ್ರೀತಿಯಿಂದ ಕರೆಯುವ ದತ್ತಾಬಾಯ್ ಅಲಿಯಾಸ್ ವಿಜಯ್ ಸೂರ್ಯ ಅವರು ದೃಷ್ಟಿ ಬೊಟ್ಟು ಸೀರಿಯಲ್ನಿಂದ ಹೊರಬಂದಿದ್ದಾರೆ ಅನ್ನೋ ನ್ಯೂಸ್ ಎಲ್ಲ ಕಡೆನೂ ಹರಿದಾಡ್ತಿದೆ. ಆದರೆ ಅವರು ಹೊರಬಂದಿಲ್ಲ, ಆ ಕಥೆಯಲ್ಲಿ ಅವರ ಪಾತ್ರ ಅಂತ್ಯ ಕಂಡಿದೆ. ದೃಷ್ಟಿ ಬೊಟ್ಟು ಸೀರಿಯಲ್ನಲ್ಲಿ ದತ್ತಾಬಾಯಿ ಕ್ಯಾರೆಕ್ಟ್ರು ಫಿನಿಶ್ ಆಗಿದೆ. ಕಾರಣ ಏನು ಅಂತಂದರೆ, ಮೊನ್ನೆ ಎಪಿಸೋಡ್ನಲ್ಲಿ ದತ್ತಾಬಾಯಿ ದೃಷ್ಟಿಗೆ ಕೊನೆಯ ಸಲ ನಿನ್ನ ಮುಖನ ಪೂರ್ತಿ ನೋಡ್ಕೊಂಡು ಹೋಗಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿಬಿಟ್ಟು ಅವರು ಹೊರಗಡೆ ಹೋಗಿದ್ದಾರೆ. ಸೊ ಹಾಗಾಗಿ ಯಾವುದೋ ಒಂದು ದೊಡ್ಡ ಡೀಲ್ನ ಮುಗ್ಸಕ್ಕಂತ ಹೋಗಿದ್ದಾರೆ. ಅದರಿಂದ ತನಗೆ ಅಪಾಯ ಆಗ್ಬೋದು, ತನ್ನ ಜೀವಂತವಾಗಿ ಇಲ್ಲದೆ ಇರಬಹುದು ಅನ್ನೋ ಮುನ್ಸೂಚನೆಯಿಂದನೇ ಹೊರಗಡೆ ಹೋಗಿರೋದು. ಸೊ ಹಾಗಾಗಿ ಈ ಸೀರಿಯಲ್ನ ದತ್ತಾಬಾಯಿ ತೀರ್ಕೊಂಡ್ರು ಅನ್ನೋದ್ರ ಮೂಲಕ ಈ ಸೀರಿಯಲ್ನ ಮುಗಿಸೋದ್ರಲ್ಲಿದೆ. ಸೊ ಹಾಗಾಗಿ ವಿಜಯ್ ಸೂರ್ಯ ಅವರು ತಮ್ಮ ಪಾತ್ರಕ್ಕೆ ಕೊನೆಯ ಸಲ ವಿದಾಯನ ಹೇಳಿದ್ದಾರೆ. ಹಾಗಾಗಿ ಹೊರ ಬಂದಿದ್ದಾರೆ ಅನ್ನೋ ನ್ಯೂಸ್ ಆಗಿದೆ ಹೊರತು ಅವರು ಸೀರಿಯಲ್ನ ಬಿಟ್ಟು ಬಂದಿದ್ದಲ್ಲ, ಸೀರಿಯಲ್ನಲ್ಲಿ ಅವರ ಪಾತ್ರ ಅಂತ್ಯ ಆಗಿದೆ. ಸೊ ಹಾಗಾಗಿ ಅವರು ಹೊರಗಡೆ ಬಂದಿದ್ದಾರೆ. ಓಕೆನಾ? ನಿಮಗೂ ವಿಜಯ್ ಸೂರ್ಯ ಅವ್ರ ಪಾತ್ರ ಕೊನೆ ಆಗಿದ್ದು ಇಷ್ಟ ಆಗಿಲ್ಲ, ವಿಜಯ್ ಸೂರ್ಯ ಅವ್ರ ಫ್ಯಾನ್ಸ್ಗೆ ಬೇಜಾರಾಗಿದ್ದರೆ ಅವರು ಈ ಸಲ ಬಿಗ್ ಬಾಸ್ ಮನೆಗೆ ಬರೋ ಸಾಧ್ಯತೆ ತುಂಬ ಅಂದರೆ ತುಂಬ ಜಾಸ್ತಿನೇ ಇದೆ. ಸೊ ಅವರನ್ನು ಅಲ್ಲಿ ಬರ ಅಲ್ಲಿಗೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ಸುದ್ದಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಜಯ್ ಸೂರ್ಯ ಅವರು ಹೊರಗಡೆಗೆ ಬಂದಿದ್ದು ಬೇಜಾರಾಯಿತು, ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ.